Hi hello friends, welcome back to Swamy eighty two YouTube channel. ನಾವಿವತ್ತು ಒಂದು ಸ್ಪೆಷಲ್ ರೆಸಿಪಿ ಜೊತೆ ಬರ್ತಾ ಇದ್ದೀವಿ. ಸೊ ಅದು ಏನು ಅಂತ ತಿಳ್ಕೊಬೇಕಾ? ಇದು ಶುಂಠಿ ತೊಕ್ಕು ಅಂತ. ಸೊ ಇದರಿಂದ ಏನು ಯೂಸ್ ಇದೆ, ಹೆಂಗೆ ಮಾಡೋದು ಏನು ಅಂತ ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ನಮ್ಮ ಅತ್ತೆಯವ್ರು ತಿಳಿಸ್ಕೊಡ್ತಾರೆ.
ಬ್ಯಾಡಿಗೆ ಮೆಣಸಿನ್ಕಾಯಿ ನೂರು ಗ್ರಾಮು, ಬೆಲ್ಲ ನೂರು ನೂರು ಗ್ರಾಮು, ಶುಂಠಿ ನೂರೈವತ್ತು ಗ್ರಾಮು, ಐದು ಚ ಐದು ಸ್ಪೂನು ಧನಿಯಾ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನ್ ಮೆಂತ್ಯ, ಐವತ್ತು ಗ್ರಾಮ್ ಕಲ್ಲುಪ್ಪು, ಮೂರು ಸ್ಪೂನ್ ಜೀರಿಗೆ, ಎರಡು ಸ್ಪೂನ್ ಎಳ್ಳು, ಒಂದು ಸ್ಪೂನು ಸಾಸಿವೆ, ಒಂದು ಸ್ಪೂನ್ ಅರಿಶಿನ. ಒಗ್ಗರಣೆಗೆ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ. ಇದು ಒಗ್ಗರಣೆಗೆ ಬೆಳ್ಳುಳ್ಳಿ, ಇಂಗು. ಹುಣಸೆಹಣ್ಣು ನೂರೈವತ್ತು ಗ್ರಾಮ್ನ ಒಂದೆರಡು ಸರಿ ತೊಳೆದು ಬಿಸಿನೀರಿನಲ್ಲಿ ನೆನೆಸ್ಬೇಕು. ಈಗ ಮಾಡುವ ವಿಧಾನ ಹೇಳ್ಕೊಡ್ತೀವಿ. ಮೊದಲು ಧನಿಯಾನ ಹುರಿಬೇಕು. ಜೀರಿಗೆ ಹುರಿಯ ಹುರಿಬೇಕು. ಎಳ್ಳು ಎಳ್ಳು ಹುರಿಬೇಕು. ಮೆಂತ್ಯ, ಸಾಸಿವೆ, ಉಪ್ಪು ಸ್ವಲ್ಪ ಹುರ್ಕೋಬೇಕು. ನೀರಿನ ಅಂಶ ಹೋಗಬೇಕು ಉಪ್ಪಲ್ಲಿ. ಅದೇ ಪ್ಯಾನ್ಗೆ ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿನ ಸ್ವಲ್ಪ ಕರ್ಕೋಬೇಕು, ಕೆಂಪು ಕೆಂಪು ಕರ್ಕೋಬೇಕು. ಆಮೇಲೆ ಶುಂಠಿ ಹಾಕ್ಕೊಂಡು ಅದನ್ನು ಸ್ವಲ್ಪ ಕೆಂಪಗೆ ಒಂದು ಸ್ವಲ್ಪ ಕೆಂಪಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಆಮೇಲೆ ಮೆಣಸಿನ್ಕಾಯಿ ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರಿಬೇಕು.
ಹುರಿದಿದ್ದ ಪದಾರ್ಥನೆಲ್ಲ ಎಲ್ಲ ಪುಡಿ ಮಾಡ್ಕೋಬೇಕು. ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡಿ ಬೇರೆ ಎತ್ತಿಟ್ಕೋಬೇಕು. ಇದಕ್ಕೆ ಮೆಣಸಿನ್ಕಾಯಿನೂ ಸೇರಿಸ್ಬೇಕು. ಹುರಿದಿರೋ ಮೆಣಸಿನ್ಕಾಯಿ, ಅರಿಶಿನ ಎಲ್ಲ ಸೇರಿಸಿ ಪುಡಿ ಮಾಡ್ಕೋಬೇಕು. ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈ ರೀತಿ ಎಲ್ಲ ಪುಡಿ ಮಾಡಿಕೊಂಡು ಬೇರೆದೊಂದು ಪಾತ್ರೆಗೆ ಹಾಕ್ಕೋಬೇಕು. ಈಗ ಮಿಕ್ಸಿಗೆ ಹುರಿದಿರೋ ಶುಂಠಿ, ಬೆಳ್ಳುಳ್ಳಿ, ಬೆಲ್ಲ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡಿ ನುಣ್ಣಗೆ ರುಬ್ಬಿ ಅದನ್ನು ಬೇರೆ ಬಾಟ್ಲಿಗೆ ತಕ್ಕೋಬೇಕು. ಈಗ ಅದೇ ಮಿಕ್ಸಿ ಜಾರ್ಗೆ ಹುಣಸೆ ಹಣ್ಣು ನೆನೆ ಹಾಕಿರ್ತೀವಲ್ಲ ಬಿಸಿನೀರಿನಲ್ಲಿ, ಅದನ್ನು ಹಾಕ್ಕೊಂಡು ರುಬ್ಕೋಬೇಕು. ರುಬ್ಕೊಂಡು ಒಂದು ಪಾನ್ಗೆ ಹಾಕ್ಕೊಂಡು ರುಬ್ಬಿರೋದು ಎಲ್ಲ ಫುಲ್ಲು ಎಲ್ಲ ಹಾಕ್ಕೊಂಡು ಅದನ್ನು ಅದಕ್ಕೆ ಪುಡಿನೂ ಹಾಕ್ಕೊಂಡು, ಮಾಡಿರೋ ಪುಡಿ ಹುರಿದು ಮಾಡಿರ್ತೀವಲ್ಲ ಆ ಪುಡಿನೂ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಹುರ್ಕೋಬೇಕು. ಹಸಿ ವಾಸನೆ ಸ್ವಲ್ಪ ಹೋಗಬೇಕು. ಈ ರೀತಿ ಸ್ವಲ್ಪ ಎಲ್ಲ ಬಿಸಿಯಾಗಿ ಕುದಿ ಬಂದಮೇಲೆ ಈಗ ನಾವೇನು ಹುರ್ದು ಪುಡಿ ಮಾಡ್ಕೊಂಡಿರ್ತೀವೋ ಆ ಪುಡಿನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಒಲೆ ಮೇಲೆ ಸ್ವಲ್ಪ ಬಿಸಿ ಮಾಡಿ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಹೊಂದ್ಕೊಳ್ಳೋಂಗೆ ಬಿಸಿ ಮಾಡಿ. ಈಗ ಬೇರೆ ಪಾತ್ರೆಗೆ ಒಗ್ಗರಣೆಗೆ ಎಣ್ಣೆ ಒಂದು ನೂರೈವತ್ತು ಗ್ರಾಮ್ ಇನ್ನೂರು ಗ್ರಾಮ್ ಎಣ್ಣೆ ಹಾಕ್ಬಿಟ್ಟು ನಿಮ್ಗೆ ಯಾವ ಎಣ್ಣೆ ಬೇಕೋ ಅದು ಹಾಕ್ಕೋಬೋದು. ಎಳ್ಳೆಣ್ಣೆ ಬೇಕಾದ್ರೂ ಹಾಕ್ಬೋದು, ಕೊಬ್ಬರಿ ಎಣ್ಣೆ ಬೇಕಾದ್ರೂ ಹಾಕ್ಬೋದು, ಕಡಲೆಕಾಯಿ ಎಣ್ಣೆ ಬೇಕಾದ್ರೂ ಹಾಕ್ಬೋದು. ಅದಕ್ಕೆ ಒಗ್ಗರಣೆಗೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಕಡಲೆಬೇಳೆ ಸ್ವಲ್ಪ ಕೆಂಬಣ್ಣ ಬರೋವರೆಗೂ ಸ್ವಲ್ಪ ಫ್ರೈ ಮಾಡಬೇಕು. ಈಗ ಬೆಳ್ಳುಳ್ಳಿ ಹಾಕಿ ಹಾಕಿ ಅದು ಮೇಲಕ್ಕೆ ತೇಲಕ್ಕೆ ಹಂಗೆ ಚೆನ್ನಾಗಿ ಕೆಂಪಗೆ ಕಂದು ಬಣ್ಣ ಬರೋವರೆಗೂ ಬೆಳ್ಳುಳ್ಳಿನ ಅದರಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಫ್ರೈ ಮಾಡಬೇಕು. ಈಗ ಸ್ಟವ್ ಆಫ್ ಮಾಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಒಂದೂವರೆ ಸ್ಪೂನು, ನಾವು ಒಂದೂವರೆ ಸ್ಪೂನ್ ಹಾಕಿದ್ದೀವಿ ಇಂಗು ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿ ಅದು ತಣ್ಣಗಾದ ಮೇಲೆ ಆ ಒಗ್ಗರಣೆನ ಆ ಗೊಜ್ಜು ಇದು ಗೊಜ್ಜಿಗೆ ಸೇರಿಸ್ಬೇಕು. ಸೇರಿಸ್ಬಿಟ್ಟು ಮಿಕ್ಸ್ ಮಾಡಬೇಕು. ಈಗಲೇ ಬೇಕಾದರೆ ನೀವು ಉಪ್ಪು ಕಮ್ಮಿ ಇದ್ದರೆ ಸ್ವಲ್ಪ ಉಪ್ಪು ಬೇಕಾದ್ರೆ ಸೇರಿಸ್ಕೋಬೋದು, ನಿಮ್ಮ ರುಚಿಗೆ ತಕ್ಕಂತೆ.
ಉಪ್ಪು ಉಪ್ಪು ಖಾರ ಕಮ್ಮಿ ಇದ್ದರೆ ಸ್ವಲ್ಪ ಹಾಕ್ಕೋಬೋದು. ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ಉಪ್ಪು ಖಾರ ಹಾಕ್ಕೊಂಡು ಎಲ್ಲ ಕಲಸಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಹೆಲ್ತಿಗೆ ತುಂಬ ಉಪಯೋಗ ಆಗುತ್ತೆ. ಶುಂಠಿನೂ ಒಳ್ಳೆಯದು, ಬೆಳ್ಳುಳ್ಳಿ ಅದಕ್ಕೆ ಹಾಕಿರೋದೆಲ್ಲ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಿಂದ ಇದನ್ನು ಮಾಡಿಕೊಂಡು ಅನ್ನಕ್ಕೆ, ಚಪಾತಿಗೆ, ದೋಸೆಗೆ, ಮೊಸರನ್ನಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿಕೊಂಡು ಫ್ರಿಜ್ಜಲ್ಲಾದರೆ ಒಂದು ಆರು ತಿಂಗಳು ಇಟ್ಕೋಬೋದು. ನೀವು ಬೇಕಾದ್ರೆ ಇಷ್ಟ ಆದರೆ ಮಾಡಿಕೊಂಡು ನಮಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನು ನೀವು ಮರಿಬೇಡಿ. ಈಗ ಗೊಜ್ಜು ರೆಡಿಯಾಗಿದೆ. ಈಗ ಮಕ್ಳಿಗೆ ಕೊಟ್ಟರೆ ಈಗ ಶುಂಠಿ ಬೆಳ್ಳುಳ್ಳಿ ಮಕ್ಕಳು ತಿನ್ನಲ್ಲ, ಕೆಲವು ಇಷ್ಟಪಡಲ್ಲ, ದೊಡ್ಡವರು ಇಷ್ಟಪಡಲ್ಲ. ಈ ಥರ ಮಾಡಿಕೊಟ್ರೆ ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು, ಮಕ್ಳಿಗೂ ಒಳ್ಳೆಯದು, ಹೆಲ್ತ್ಗೂ ಒಳ್ಳೆಯದು. ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ನೀವು ಎಲ್ಲ ನನ್ನ ನಮ್ಮ ವಿಡಿಯೋ ನೋಡಿರೋರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ.